ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ, ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು. ಸೊ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣ ಹಸ್ಬೆಂಡಿಗೆ. ಸೊ ಯೂಶ್ವಲಾಗಿ ಹಬ್ಬ ಅಂತ ಅಂದಮೇಲೆ ಒಂದು ಸ್ವೀಟ್ ಇದ್ದೇ ಇರಬೇಕು, ಜೊತೆಗೆ ಪೂಜೆ ಮಾಡಬೇಕಾದ್ರೆ ಗಂಡನಿಗೆ ಸ್ವೀಟ್ ತಿನ್ನಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಸ್ಪೆಷಲ್ ಸ್ವೀಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರಷ್ಟು ಸ್ಪೆಷಲ್ ಹಾಲು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಹಾಲು ಕೂಡ ಯೂಸ್ ಮಾಡ್ಕೊಬೋದು. ಸ್ಪೆಷಲ್ ಹಾಲು ಅಂದರೆ ಸ್ವಲ್ಪ ತಿಕ್ನೆಸ್ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಜಸ್ಟು ಒಂದು ಎರಡು ಮೂರು ಕುದಿ ಬರೋ ತನಕನೂ ಕೂಡ ಚೆನ್ನಾಗಿ ಕುದಿಸ್ಕೊಬೇಕು. ನೆಕ್ಸ್ಟು ನಾನಿಲ್ಲಿ ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಸೊ ಕಸ್ಟರ್ಡ್ ಪೌಡರ್ ಯೂಶ್ವಲಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಕ್ಕೇ ಸಿಗುತ್ತೆ. ಒಂದು ಫಿಫ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸ್ ಅಷ್ಟೇ ಅಮೌಂಟ್ ಇರುತ್ತೆ. ಸೊ ಮನೆಯಲ್ಲೇ ಇತ್ತು, ಹಾಗಾಗಿ ನಾನಿಲ್ಲಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ರೀತಿ ಫ್ಲೇವರ್ಸ್ಗಳು ಇರುತ್ತೆ, ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು. ನಮ್ಮ ಮನೇಲಿ ಯೂಶ್ವಲಾಗಿ ಜಾಸ್ತಿ ಫ್ರೂಟ್ ಸಲಾಡಿಗೆಲ್ಲ ವೆನಿಲಾ ಫ್ಲೇವರೇ ಇಷ್ಟಪಡೋದು, ಹಾಗಾಗಿ ನಾನು ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂದು ಎರಡರಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ನಾವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಟೀ ಗ್ಲಾಸಷ್ಟು ಕಾಯಿಸಿ ಆರಿಸಿ ಎತ್ತಿಟ್ಕೊಂಡಿರುವಂಥ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೂ ಲಮ್ಸ್ ಬರದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಲಮ್ಸ್ ಆದರೂ ಕೂಡ ನಾವು ಈ ಕಾಯಿಸಿಟ್ಕೊಂಡಿರೋಂಥ ಹಾಲಿಗೆ ಮಿಕ್ಸ್ ಮಾಡಿದಾಗ ಗಂಟು ಕಟ್ಟೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ಲಮ್ಸ್ ಬರದೇ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋ ತನಕನೇ ಆಲ್ಮೋಸ್ಟ್ ಎರಡು ಮೂರು ಕುದಿ ಬಂದಿರುತ್ತೆ. ಸೊ ನೋಡಿ, ಅದು ಆಲ್ಮೋಸ್ಟ್ ನಾವು ನೀರು ಹಾಕಿಲ್ದೇ ಇರೋದ್ರಿಂದ ಸ್ವಲ್ಪ ತಿಕ್ಕಾಗೇ ಇರುತ್ತೆ ಹಾಲು. ಸೊ ಇವಾಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಿಕ್ಸರ್ನ ಸೊ ಸ್ವಲ್ಪ ಆ್ಯಡ್ ಮಾಡ್ತಾ ಮಾಡ್ತಾ ಹೋಗಬೇಕು. ಸ್ವಲ್ಪನೂ ಲಮ್ಸ್ ಬರದೇ ಇರೋ ರೀತಿಯಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಇದ್ರ ಜೊತೆಗೆ ನಾನು ಇದೇ ಬೌಲ್ ಮೆಷರ್ಮೆಂಟಲ್ಲಿ ಅರ್ಧ ಬೌಲ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಸಕ್ಕರೆನ ಸ್ವ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಕೆಲವ್ರಿಗೆ ಸ್ವೀಟ್ ಇಷ್ಟ ಆಗುತ್ತೆ, ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋರು ಇರ್ತಾರೆ. ಬಟ್ ಕಸ್ಟರ್ಡ್ ಪೌಡರಲ್ಲಿ ಆಲ್ರೆಡಿ ಶುಗರ್ ಕಂಟೆಂಟು ಇರೋದ್ರಿಂದ ಸಕ್ಕರೆನ ಸ್ವ ಸ್ವಲ್ಪ ಆ್ಯಡ್ ಮಾಡ್ತಾ ಜಸ್ಟ್ ಟೇಸ್ಟ್ ನೋಡಿಕೊಂಡು ಬೇಕು ಅಂತಲೇ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ಈ ಅರ್ಧ ಲೀಟರ್ ಕ್ವಾಂಟಿಟಿಗೆ ನಮಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇದ್ರ ಜೊತೆಗೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಫ್ಲೇವರಿಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕುದಿ ಬರೋ ತನಕ ಕುದಿಸ್ಕೊಂಡ್ರೆ ಸಾಕು. ಇದು ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ನಿಮ್ಗೆ ಏನಾದರೂ ಬೇಗ ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ಒಂದು ದೊಡ್ಡ ಪಾತ್ರೆಗೆ ನೀರನ್ನ ಆ್ಯಡ್ ಮಾಡಿಕೊಂಡು ನಾವೇನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ರು ಅಂತ ಈ ಮಿಕ್ಸರ್ನ ಅದಕ್ಕೆ ಡಿಪ್ ಮಾಡಿಟ್ರೆ ಬೇಗನೆ ಕೂಲ್ ಆಗುತ್ತೆ. ಹಾಗಾಗಿ ನಾನು ಕೂಡ ಹಾಗೆ ಮಾಡ್ಕೊಂಡಿದ್ದೀನಿ. ಸೊ ಅದು ಕೂಲ್ ಆಗೋ ತನಕ ಇಲ್ಲಿ ನಾನು ಬ್ರೆಡ್ನ ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಇದನ್ನು ಸೈಡ್ ಸೈಡು ಎಲ್ಲದನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಆ್ಯಡ್ ಕೂಡ ಮಾಡ್ಬೋದು, ಬಟ್ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳಿ ನಾಲ್ಕು ಕಡೆ ಈ ರೀತಿ ಬ್ರೌನ್ ಕಲರ್ ಇರೋವಂಥದ್ದನ್ನು ಸೈಡಲ್ಲೆಲ್ಲದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಾನೀಗ ದೋಸೆ ತವಾಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಬಿಟ್ಟು ಈ ಕಟ್ ಮಾಡಿರೋಂಥ ಬ್ರೆಡ್ ಸ್ಲೈಸ್ಗಳನ್ನ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ರೋಸ್ಟ್ ಆದರೆ ಸಾಕು.
ಎರಡೂ ಕಡೆ ಈ ರೀತಿ ಕಲರ್ ಚೇಂಜ್ ಆದರೆ ಸಾಕು. ಇದನ್ನು ಸೈಡಲ್ಲಿಗೆ ಎತ್ತಿಟ್ಕೊಳ್ಳೋಣ. ಸೊ ಒಂದು ಹತ್ತು ನಿಮಿಷ ನಾನು ಹೇಳಿರೋ ಮೆಥಡಲ್ಲಿ ಮಾಡ್ತು ಅಂದರೆ ಐದು ನಿಮಿಷಕ್ಕೆ ಇದು ಕೂಲ್ ಆಗುತ್ತೆ. ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ತಿಕ್ಕಾಗಿದೆ ಅಂತ. ಸೊ ಈ ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ಬ್ಯಾಟರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕಂಟೈನರ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಸ್ಟೀಲ್ ಬಾಕ್ಸಲ್ಲೂ ಕೂಡ ಆ್ಯಡ್ ಮಾಡ್ಕೊಬೋದು ಇದನ್ನು. ನಾವೇನೀಗ ಕಟ್ ಮಾಡಿ ಇಟ್ಕೊಂಡು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿರೋಂಥ ಬ್ರೆಡ್ ಸ್ಲೈಸ್ನ ಈ ಕಂಟೈನರಿಗೆ ಆ್ಯಡ್ ಮಾಡಿಕೊಂಡು ಸೊ ಸ್ವಲ್ಪ ನಾವು ತೊಗೊಂಡಿರೋಂಥ ಮಿಕ್ಸರ್ನ ಮೇಲ್ಗಡೆ ಎಲ್ಲ ಸ್ಪ್ರೆಡ್ ಮಾಡ್ತಾ ಹೋಗೋಣ. ನೀವೇನಾದರೂ ಸ್ವಲ್ಪ ದೊಡ್ಡ ಕಂಟೈನರ್ನ ತೊಗೊಂತು ಅಂದರೆ ನಾಲ್ಕು ಸ್ಲೈಸು ಒಂದೇ ಕಡೆ ಆ್ಯಡ್ ಮಾಡ್ಕೊಬೋದು. ನಾನು ಇಲ್ಲಿ ಚಿಕ್ಕ ತೊಗೊಂಡಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ನೋಡಲಿಕ್ಕೂ ಕೂಡ ಅಂತ ಹೇಳಿ ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಇನ್ನೆರಡು ಉಳಿದಿರೋ ಅಂಥ ಬ್ರೆಡ್ ಸ್ಲೈಸಸ್ನ ಇದ್ರ ಜೊತೆ ಮೇಲೆ ಡಿಪ್ ಮಾಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ಅಷ್ಟೇ ನಾವು ಆಲ್ರೆಡಿ ಕಸ್ಟರ್ಡ್ ಪೌಡರ್ದು ಮಿಕ್ಸರ್ನ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಬ್ಯಾಟರ್ನ ಮತ್ತೆ ಅಗೇನ್ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಈವನಾಗಿ ಒಂದು ಸಲ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಡ್ರೈ ಫ್ರೂಟ್ಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ದ್ರಾಕ್ಷಿ ತೊಗೊತಲ್ಲ, ದ್ರಾಕ್ಷಿ ತೊಗೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳಿ ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಹಚ್ಚಿ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂತಂದರೆ ಆಪ್ಷನಲ್ಲು, ಬೇಕು ಅಂದರೆ ತೊಗೊಳ್ಳಿ, ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ. ಬಟ್ ಇದು ಹಾಕೋದ್ರಿಂದ ಟೇಸ್ಟು ನಾವು ತಿನ್ನಬೇಕಾದ್ರೆ ಬಾಯಲ್ಲಿ ಕ್ರಂಚಿಯಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇದರದ್ದು ಲಿಡ್ನ ನಾನು ಕ್ಲೋಸ್ ಮಾಡಿಬಿಟ್ಟು ಅರೌಂಡ್ ಒನ್ ಅವರ್ ಆಯಿತು ಅಂತಂದ್ರೂ ಫ್ರಿಡ್ಜಲ್ಲಿ ಇಟ್ಕೊಳ್ಳೋಣ. ಫ್ರೀಝರಲ್ಲಿ ಇಡೋದು ಬೇಡ, ಜಸ್ಟ್ ಫ್ರಿಡ್ಜಲ್ಲಿ ಇಟ್ಟರೆ ಸಾಕು. ಇವಾಗ ಒನ್ ಅವರ್ ಆಗಿದೆ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ಪೂಜೆ ಎಲ್ಲ ಆದಮೇಲೆ ಹಸ್ಬೆಂಡ್ನ ಕೇಳಿ ರಿವ್ಯೂ ಕೊಡ್ತೀನಿ ಬನ್ನಿ ಹೇಗೆ ಬಂದಿತ್ತು ಅಂತ ಹೇಳಿ. ಯೂಶ್ವಲ್ ಆಗಿ ಹಸ್ಬೆಂಡ್ ಕಾಲೇಜಲ್ಲಿ ಪ್ರತಿ ವರ್ಷವೂ ಕೂಡ ಭೀಮನ ಅಮಾವಾಸ್ಯೆಗೆ ರಜೆ ಕೊಡ್ತಾರೆ. ಈ ವರ್ಷವೂ ಹಾಗೆ ರಜೆ ಕೊಟ್ಟಿದ್ರು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅತ್ತೆ ಸ್ವಲ್ಪ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳಿ ಫೋನ್ ಬಂದಿತ್ತು. ಹಾಗಾಗಿ ಹಸ್ಬೆಂಡು ಊರಿಗೆ ಹೋಗಿದ್ರು. ಅತ್ತೆ ನೋಡ್ಕೊಂಡು ಬರ್ತೀನಿ, ಹಾಸ್ಪಿಟಲಿಗೆ ಏನಾದರೂ ಕರ್ಕೊಂಡು ಹೋಗೋದಾದರೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಸ್ವಲ್ಪ ಮೇಜರ್ ಇಶ್ಯೂಸ್ ಆಗಿದೆ ಅಂತ. ಹಾಗಾಗಿ ಹಾಸ್ಪಿಟಲಿಗೆ ಹೋಗಿ ಅವರನ್ನು ಮತ್ತೆ ವಾಪಸ್ ಬಿಟ್ಟು ಮನೆಗೆ ಬರೋ ತನಕ ಆಲ್ಮೋಸ್ಟು ಈವ್ನಿಂಗೇ ಆಗಿತ್ತು. ಒಂದು ಫೈವ್ ಫೈವ್ ತರ್ಟಿನೇ ಆಗಿಬಿಟ್ಟಿತ್ತು. ಹಾಗಾಗಿ ಅವರಿಗೂ ಕೂಡ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಪೂಜೆ ಮಾಡಿಸ್ಕೊಳ್ಳೋಕ್ಕೆ, ಈ ಥರ ಆಗ್ಬಿಡುತ್ತಲ್ಲ ಇವತ್ತು ಅಂತ ಹೇಳಿ. ಬಟು ಈ ವರ್ಷ ಮಿಸ್ ಆಗಿಬಿಡುತ್ತೆ, ಸಿಂಪಲ್ ಆಗಾದರೂ ಮಾಡೋಣ ಪೂಜೆನ ಅಂತ ಹೇಳಿ ತುಂಬಾ ಪ್ಲ್ಯಾನಿಂಗ್ ಇತ್ತು. ರಜೆ ಇದ್ದಿದ್ದರಿಂದ ಎಲ್ಲಾದರೂ ಹೋಗಿ ಬರೋಣ ಬೆಳಿಗ್ಗೆನೇ ಪೂಜೆ ಮುಗಿಸ್ಕೊಂಡು ಅಂತ. ಬಟ್ಟು ಅತ್ತೆಗೆ ಹುಷಾರಿಲ್ಲ ಅಂದಿದ್ದರಿಂದ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಹಾಗಾಗಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ಆಷಾಢ ಮಾಸದಲ್ಲಿ ಯಾಕೆ ಭೀಮನ ಅಮಾವಾಸ್ಯೆ ಮಾಡ್ತಾರೆ, ಭೀಮನ ಅಮಾವಾಸ್ಯೆ ಏನಕ್ಕೆ ಮಾಡಬೇಕು, ಯಾರು ಪೂಜೆ ಮಾಡಬೇಕು, ಯಾರು ಪೂಜೆ ಮಾಡಬಾರ್ದು ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನನಗೆ ಗೊತ್ತಿರೋ ಅಷ್ಟು ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಆಷಾಢ ಮಾಸದ ಬಗ್ಗೆ ನನಗೇನೇನು ಗೊತ್ತು ಅಂತ ತಿಳಿಸ್ಕೊಡ್ತೀನಿ. ಯೂಶ್ವಲಾಗಿ ಆಷಾಢ ಮಾಸದ ಕೊನೆ ದಿನನ ಭೀಮನ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಹಾಗೆ ಈ ದಿನನ ಎಲ್ಲರೂ ವಿಶೇಷವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ.
ಹಾಗೆ ಈ ದಿನವನ್ನು ಶಿವಪಾರ್ವತಿ ಅನುಗ್ರಹಕ್ಕೋಸ್ಕರ ಆಚರಣೆನೂ ಕೂಡ ಮಾಡಲಾಗುತ್ತೆ. ಇವತ್ತಿನ ದಿನದಲ್ಲಿ ವಿಶೇಷ ಪೂಜೆನ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆನೂ ಕೂಡ ಇದೆ. ಯಾಕೆ ಅಂತಂದರೆ ಈ ಪುರಾಣದ ಪ್ರಕಾರ ಶಿವನು ಪಾರ್ವತಿಯ ತಪಸ್ಸಿಗೆ ಒಲಿದು ಅವರ ವಿವಾಹ ನಡೆದಿದ್ದು ಇದೇ ದಿನ ಆಗಿರುತ್ತೆ. ಹಾಗಾಗಿ ಈ ದಿನನ ತುಂಬ ವಿಶೇಷವಾದ ದಿನ ಅಂತ ಕೂಡ ಹೇಳ್ಬೋದು. ಈ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಂತಲೇ ಯಾಕೆ ಕರೀತಾರೆ ಅಂತಂದರೆ, ಭೀಮ ಅನ್ನೋದು ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದಾಗಿರೋದ್ರಿಂದ ಈ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಂತ ಆಚರಣೆ ಮಾಡಲಾಗುತ್ತೆ. ಇದಲ್ಲದೆ ಕೂಡ ಈ ಅಮಾವಾಸ್ಯೆ ದಿನದಂದೇ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಮಾಡ್ತಾರೆ. ಯಾಕೆ ಮಾಡಬೇಕು ಅಂತಂದರೆ, ಈ ದಿನ ವಿಶೇಷವಾಗಿ ರುದ್ರದೇವರನ್ನು ಜ್ಯೋತಿ ರೂಪದಲ್ಲಿ ಆರಾಧನೆ ಮಾಡೋದ್ರಿಂದ ಈ ದಿನವನ್ನು ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೆದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡ್ತೀವಿ. ಈ ವ್ರತವನ್ನು ಮದುವೆಯಾಗಿರೋರು ಕೂಡ ಮಾಡ್ಬೋದು, ಜೊತೆಗೆ ಮದುವೆ ಆಗಿಲ್ಲ ಅಂತಂದವರು ಕೂಡ ಮಾಡ್ಬೋದು. ಯಾಕೆ ಮದುವೆ ಆಗಿರೋರು ಮಾಡ್ಬೋದು ಅನ್ನೋದು ಹೇಳೋದಾದರೆ, ಮದುವೆ ಆಗಿರೋರು ಪತಿಯ ಆಯಸ್ಸು, ಆರೋಗ್ಯ, ಯಶಸ್ಸು ಹಾಗೆ ಸಂತಾನ ಪ್ರಾಪ್ತಿಗೋಸ್ಕರ ಈ ಪೂಜೆನ ಮಾಡಲಾಗುತ್ತೆ. ಮದುವೆಯಾಗಿಲ್ಲದೆ ಇರೋರು ಯಾಕೆ ಮಾಡಬೇಕು ಅಂದರೆ, ಈ ವ್ರತವನ್ನು ಶೀಘ್ರ ಕಲ್ಯಾಣಕ್ಕಾಗಿ ಹಾಗೂ ಒಳ್ಳೆಯ ಗಂಡ ಸಿಗಲಿ ಅಂತ ಆಚರಿಸ್ತಾರೆ. ಒಟ್ಟಾರೆ ಹೇಳೋದಾದರೆ ಈ ಭೀಮನ ಅಮಾವಾಸ್ಯೆ ದಿನ ಎಲ್ಲರೂ ಕೂಡ ಪೂಜೆ ಮಾಡೋದ್ರಿಂದ ವಿಶೇಷ ಅನುಗ್ರಹ ದೇವರಿಂದ ಪಡಿಬೋದು ಅನ್ನೋದೊಂದು ನಂಬಿಕೆ ಕೂಡ ಇದೆ. ಹಾಗೆ ಈ ಪೂಜೆನ ಶುರು ಮಾಡೋದ್ರಿಂದ ಒಂದು ವರ್ಷ ಆಗಿರ್ಬೋದು, ಮೂರು ವರ್ಷ, ಐದು ವರ್ಷ, ಏಳು ವರ್ಷ ಈ ರೀತಿ ಆಚರಣೆ ಮಾಡಿ ನಿಲ್ಲಿಸೋ ಅಂಥವ್ರು ಈ ರೀತಿ ಮೂರು ವರ್ಷ ಐದು ವರ್ಷ ಆದಮೇಲೆ ನಿಲ್ಲಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗೆ ನನಗೆಷ್ಟು ಗೊತ್ತಿದೆಯೋ ಅಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೇನಾದರೂ ವಿಚಾರಗಳಿತ್ತು ಅಂತಂದರೆ, ನಿಮಗೇನಾದರೂ ಎಕ್ಸ್ಟ್ರಾ ಗೊತ್ತಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊತೀನಿ.
ಪೂಜೆ ಎಲ್ಲ ಆದಮೇಲೆ ಸ್ವೀಟ್ ತಿಂದು ನನ್ನ ಹಸ್ಬೆಂಡು ನನ್ನ ಪಾಪು ಇಬ್ಬರು ಕೂಡ ತುಂಬಾ ಖುಷಿಪಟ್ಟರು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಕೇಳಿದ್ರು ಯಾವ ಸ್ವೀಟು ಅಂತ, ನಾನು ಬ್ರೆಡ್ಡಲ್ಲಿ ಮಾಡಿರೋದು ಅಂತ ಹೇಳಿಲ್ಲ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಡೆಸರ್ಟ್ ಟೈಪಲ್ಲಿದೆ ಅಂತ ಹೇಳಿ ಸ್ವಲ್ಪ ಇಷ್ಟಪಟ್ಟು ಕೂಡ ತಿಂದರು.
ಸೊ ಪೂಜೆ ಎಲ್ಲ ಜಸ್ಟು ಇವಾಗ ಮುಗೀತು. ಸೊ ಮಾಡಿರೋ ಸ್ವೀಟ್ ಅಂತೂ ನನ್ನ ಮಗ ತುಂಬಾ ಇಷ್ಟಪಟ್ಟು ತಿಂದ, ಹಸ್ಬೆಂಡು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ವಿಡಿಯೋನ ಕೂಡ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ. ಸೊ ಹೋಗಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಂತೂ ಬಂದಿತ್ತು. ಸೊ ಇವಾಗೆಲ್ಲ ಪೂಜೆ ಜಸ್ಟ್ ಮುಗ್ದಿರೋದ್ರಿಂದ ಹಸ್ಬೆಂಡು ಹೊರಗಡೆ ಹೋದರು, ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ದೀನಿ. ಸೊ ಇಲ್ಲೇ ನಿಯರೆಸ್ಟು ಹೋಗಿ ಬಂದ್ರಾಯಿತು ಅಂತ. ಸೊ ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಅಮ್ಮಂಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ, ಬಟ್ ಹೋಗಿ ಬರೋಣ, ಇಲ್ಲೇ ಪಕ್ಕದಲ್ಲಿರೋ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿದೆ. ಸೊ ಇವಾಗ ಹೋಗಬೇಕು. ನಾನು ಕೂಡ ಸಿಂಪಲಾಗಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಎಲ್ಲಾದರೂ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು ಟೆಂಪಲ್ಗಳಿಗೇ, ಬಟ್ಟು ಹಿಂಗಾಯಿತು. ಹಾಗಾಗಿ ಹಸ್ಬೆಂಡು ಕೂಡ ಬಂದಿದ್ದು ಆಲ್ಮೋಸ್ಟು ಫೈವ್ ಓ ಕ್ಲಾಕೆ ಆಗ್ಬಿಟ್ಟಿತ್ತು. ಅವ್ರು ಬೆಳಿಗ್ಗೆ ಸೆವೆನಿಗೇನೋ ಹೋಗಿದ್ದಿದ್ದು. ಸೊ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ ತನಕನೇ ಆ ಟೈಮ್ ಆಗ್ಬಿಟ್ಟಿತ್ತಂತೆ. ಹಾಗಾಗಿ ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ಸೆಲೆಬ್ರೇಷನ್ ಆಯಿತು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ಬಂತು ಅಂತಂದರೆ ಇವತ್ತಿನ ನಮ್ಮ ಭೀಮನ ಅಮಾವಾಸ್ಯೆ ಹಬ್ಬ ಕಂಪ್ಲೀಟ್ ಆದಂಗೆ. ಸೊ ಬನ್ನಿ ಇವಾಗ ಟೆಂಪಲಿಗೆ ಹೋಗೋಣ, ಅದ್ರ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಗುರುವಾರ ಆಗಿದ್ದರಿಂದ ಪ್ರತಿ ವಾರನೂ ಕೂಡ ಗುರು ರಾಘವೇಂದ್ರ ಟೆಂಪಲಿಗೆ ಹೋಗಿ ಬರ್ತೀವಿ. ಹಾಗಾಗಿ ಫಸ್ಟು ಗುರು ರಾಘವೇಂದ್ರ ಮಠಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಬಂದಿದ್ವಿ. ಬಟ್ ಬರೋ ಟೈಮಲ್ಲಿ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಯೂಶ್ವಲಾಗಿ ಎಂಟು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗ್ತಾ ಇದ್ದಿದ್ದು, ಏಳುವರೆಗೆ ಸ್ಟಾರ್ಟ್ ಆಗಿತ್ತು. ನಾವು ಸ್ವಲ್ಪ ಏಳುವರೆಗೆ ಹೋಗೋಣ, ಫ್ರೀ ಆಯಿತು ಅಂತಂದರೆ ಬೇಗ ದರ್ಶನ ಮುಗಿಸ್ಕೊಂಡು ಮನೆ ನಿಯರೆಸ್ಟ್ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಏಳುವರೆಗೇ ಪೂಜೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಮನೆ ಹತ್ರನೇ ಮಹದೇಶ್ವರ ದೇವಸ್ಥಾನ ಇದೆ, ಹಾಗಾಗಿ ಅಲ್ಲೂ ಕೂಡ ಬಂದ್ವಿ. ಬಟ್ ಅಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು. ಇವತ್ತು ಭೀಮನ ಅಮಾವಾಸ್ಯೆ ಆಗಿದ್ದರಿಂದ ಸ್ವಲ್ಪ ರಶ್ ಜಾಸ್ತಿನೇ ಇತ್ತು.
ಹಸ್ಬೆಂಡಿಗೆ ಹೂ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಬಟ್ ಅವರು ಅವರ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲದೆ ಇದ್ದಿದ್ದರಿಂದ ಆ ಟೆನ್ಷನಲ್ಲಿ ಅವರು ಮರ್ತ್ಕೊಂಡು ಬಂದಿದ್ದರು. ಬಟ್ ಬಂದಿದ್ದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಹೂ ಇಲ್ಲ ಅಂತಂದರೆ ಏನೇ ಆದ್ರೂ ಪೂಜೆಗಳು ಇನ್ಕಂಪ್ಲೀಟ್ ಅಂತಲೇ ಹೇಳ್ತೀವಿ. ಬಟ್ ಇಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಪೂಜಾರಿನೇ ಕೂಡ ಹೂನ ಕೊಟ್ಟರು, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೊರಡಬೇಕಾದ್ರೆ. ಹಾಗಾಗಿ ಒಂಥರ ಅದು ಕೂಡ ಖುಷಿ ಅಂತಲೇ ಅನ್ನಿಸ್ತು. ಸೊ ನಾನು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನೆಲ್ಲ ತೊಗೊಂಡು ಒಂದು ಮೆಮೊರಿ, ನಾವು ಈ ವರ್ಷ ಬಂದಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ವಿ ಅಂತ ಹೇಳಿ ಮಗನ ಜೊತೆಗೆ. ಮಗಳು ಬಂದಿರಲಿಲ್ಲ, ಮಗಳನ್ನ ಊರಿಗೆ ಕಳಿಸ್ಬಿಟ್ಟಿದ್ದೆ. ಆರಾಮಾಗಿದ್ದಾಳೆ, ಇರಲಿ ಬಿಡು ಇಲ್ಲೇ ಅಂತ ಹೇಳಿ ಅಮ್ಮ ಕಳಿಸ್ಲಿಲ್ಲ ಹಬ್ಬಕ್ಕೆ. ಹಬ್ಬದ ಕ್ಲೀನಿಂಗು ಇರುತ್ತೆ, ಇಬ್ಬರು ಕರ್ಕೊಂಡು ಕ್ಲೀನಿಂಗು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಕೂಡ ಕರ್ಕೊಂಡು ಬರಲಿಲ್ಲ, ಅವಳು ಅಲ್ಲೇ ಇರಲಿ ಅಂತ ಹೇಳಿ. ಸೊ ನಾವು ಕೂಡ ತುಂಬಾ ಕ್ರೌಡ್ ಇದ್ದಿದ್ದರಿಂದ ಹೆಚ್ಚು ವಿಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಸಿಂಪಲಾಗಿ ಮನೇಲಿ ಅನ್ನ ಸಾಂಬಾರು ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಈಗ ಊಟ ಮಾಡಿ ಮಲ್ಕೊಬೇಕು.
ಸೊ ಇವತ್ತಿನ ಸಿಂಪಲ್ ಅಡುಗೆ ಇದಾಗಿತ್ತು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.